ಇನ್ನು ಪ್ರತಿಷ್ಠಿತ ಪಾಕ್ಸ್‌ಕಾನ್ ಕಂಪನಿಯ ಮೇಲೆ ಪಂಚಾಯಿತಿ ಸಮರವನ್ನ ಸಾರಿದೆ. ತೆರಿಗೆ ಪಾವತಿ ಮಾಡದ ಕಂಪನಿಯ ಮೇಲೆ ಗ್ರಾಮ ಪಂಚಾಯಿತಿ ಸದಸ್ಯರು ಗರಂ ಆಗಿದ್ದಾರೆ. ಅನುಮತಿ ಪಡೆಯದೆ ಕಟ್ಟಡ ನಿರ್ಮಾಣ ಅನ್ನುವ ಆರೋಪ ಕೇಳಿ ಬಂದಿರತಕ್ಕಂಥದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ. ಪ್ರತಿಷ್ಠಿತ ಪಾಕ್ಸ್‌ಕಾನ್ ಕಂಪನಿಯ ಮೇಲೆ ಪಂಚಾಯಿತಿ ಸಮರ ಸಾರಿದೆ. ತೆರಿಗೆ ಪಾವತಿ ಮಾಡದ ಕಂಪನಿಯ ಮೇಲೆ ಗ್ರಾಮ ಪಂಚಾಯಿತಿ ಸದಸ್ಯರು ಗರಂ ಆಗಿದ್ದಾರೆ. ಅನುಮತಿ ಪಡೆಯದೆ ಕಟ್ಟಡ ನಿರ್ಮಾಣ ಮಾಡಲಾಗಿದೆ ಅನ್ನುವ ಆರೋಪ ಕೇಳಿ ಬರ್ತಾ ಇದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ. ಕೊಯ್ರಾ ಮತ್ತು ವಿಶ್ವನಾಥಪುರ ಪಂಚಾಯಿತಿಗಳಿಂದ ಸಮರ. ಕೆಐಎಡಿಬಿಯಿಂದ 300 ಎಕರೆ ಖರೀದಿಸಿ ಕಟ್ಟಡಗಳನ್ನು ನಿರ್ಮಾಣ ಮಾಡಲಾಗಿದೆ. ಸಾವಿರಾರು ಕೋಟಿ ಕಂಪನಿಯಿಂದ ತೆರಿಗೆ ಬಾರದ ಹಿನ್ನೆಲೆಯಲ್ಲಿ ನೋಟಿಸ್ ಹೋಗಿದೆ. ಖಾಲಿ ಜಾಗಕ್ಕೂ ಟ್ಯಾಕ್ಸ್ ಕಟ್ಟದೆ ಮೊಂಡಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದು ಕಂಪನಿ. ಖಾಲಿ ಜಾಗದಲ್ಲಿ ಕಟ್ಟಡ ನಿರ್ಮಿಸಿ ಕೋಟ್ಯಾಂತರ ರೂಪಾಯಿ ತೆರಿಗೆಯನ್ನ ಬಾಕಿ ಉಳಿಸ್ಕೊಂಡಿದ್ದಾರೆ. ವಿಶ್ವನಾಥಪುರ ಪಂಚಾಯಿತಿಗೆ 17 ಲಕ್ಷಕ್ಕೂ ಹೆಚ್ಚು ತೆರಿಗೆ ಬಾಕಿ ಬರಬೇಕಾಗಿದೆ. ಕೊಯ್ರಾ ಗ್ರಾಮ ಪಂಚಾಯಿತಿಗೆ 18 ಲಕ್ಷಕ್ಕೂ ಹೆಚ್ಚು ತೆರಿಗೆ ಬಾಕಿ ಬರಬೇಕಾಗಿದೆ. ನೋಟಿಸ್ ಕೊಟ್ಟರು ಸಹ don't care ಅಂತ ಇರ್ತಕ್ಕಂಥದ್ದು ಪಾಕ್ಸ್‌ಕಾನ್ ಕಂಪನಿ. ಗ್ರಾಮ ಪಂಚಾಯತ್ ಅಧ್ಯಕ್ಷ ಬೈಯಪ್ಪ ಶಾಂತಕುಮಾರ್ ಅವರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಫೆಬ್ರವರಿ 7ರ ಒಳಗೆ ಟ್ಯಾಕ್ಸ್ ಕಟ್ಟುವಂತೆ ಪಾಕ್ಸ್‌ಕಾನ್ ಕಂಪನಿಗೆ ಗಡುವನ್ನ ನೀಡಲಾಗಿದೆ.
ಫಾಕ್ಸ್ಕಾನ್ ಕಂಪ್ನಿಯಿಂದ ನಮ್ಮ ವಿಶ್ವನಾಥಪುರ ಗ್ರಾಮ ಪಂಚಾಯತಿಗೆ ಸುಮಾರು 8 ಕೋಟಿ ಬಾಕಿ ಇದೆ. ಕೊಯ್ರಾ ಪಂಚಾಯತಿಗೆ 5 ಕೋಟಿ ಬಾಕಿ ಇದೆ. ಅವರು ಎರಡು ಪಂಚಾಯತಿಯವರು ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಸುಮಾರು ನೋಟಿಸು, ಯಾವುದೇ ರೀತಿ ರಿಯಾಕ್ಷನ್ ಇಲ್ಲ. ಮತ್ತು ಅವರು ಅಲ್ಲಿ ಹುಡ್ಕೊಂಡು ಹೋಗಿದ್ದಾರೆ, ಅವ್ರನ್ನೂ ಕ್ಯಾರೆ ಮಾಡ್ತಾ ಇಲ್ಲ, ಒಳಗಡೆ ಕರೆಸ್ತಾ ಇಲ್ಲ, ಕುಂಚಿ ಮಾತಾಡ್ತಾ ಇಲ್ಲ, ಕೇರ್ಲೆಸ್ ಆಗಿ ನೋಡ್ತಾ ಇದ್ದಾರೆ. ಮೆಂಬರ್ಗಳೆಲ್ಲ ಹೋಗಿದ್ದಾರೆ, ಹೋಗಿದ್ದಾರೆ, ಅಧ್ಯಕ್ಷರು ಹೋಗಿದ್ದಾರೆ. ಮೊನ್ನೆ ನಮ್ಗೆ ಗೊತ್ತಾಗಿ ನಾವು ಮತ್ತು ನಮ್ಮ ಮುಖಂಡರೆಲ್ಲ ಸೇರಿ ಒಂದು ಪಂಚಾಯತಿಯಲ್ಲಿ ಪ್ರೆಸ್ ಮೀಟ್ ಮಾಡಿದ್ವಿ. ಪ್ರೆಸ್ ಮೀಟ್ ಮಾಡಿ 7ನೇ ತಾರೀಕು ಟೈಮ್ ಕೊಟ್ಟಿದ್ವಿ, ಗಡುವು ಕೊಟ್ಟಿದ್ವಿ. 7ನೇ ತಾರೀಕು ಒಳಗಡೆ ಅವ್ರು ಬಂದು ಏನಾದರೂ ಕಂದಾಯ ಪಾವತಿ ಮಾಡಿದ್ರೆ ನಾವು ಅವತ್ತು ಅವ್ರನ್ನ ಫ್ರೀಯಾಗಿ ಬಿಡ್ತೀವಿ. 7ನೇ ತಾರೀಕು ಬಂದಿಲ್ಲ ಅಂದರೆ ನಾವು ಒಂದು ದೊಡ್ಡದಾಗಿ ಒಂದು ಉಗ್ರ ಹೋರಾಟ ಮಾಡ್ಬೇಕಂತ ಅಲ್ಲಿ ಫಾಕ್ಸ್ಕಾನ್ ಗೇಟ್ ಮುಂದೆ ಹಮ್ಮಿಕೊಂಡು ಉಗ್ರ ಹೋರಾಟ ಮಾಡ್ಬೇಕು ಅಂದ್ಕೊಂಡಿದ್ವಿ.
ಅಲ್ಲ, ಇಲ್ಲಿ ಸ್ಥಳೀಯವಾಗಿ ಭೂಮಿ, ನೀರು ಎಲ್ಲಾ ಬಳಕೆ ಮಾಡ್ಕೊಂಡು ಲೋಕಲ್ ಅಥಾರಿಟಿಗೆ ಇದು ಹೊರಡಲ್ಲೇ ಎಷ್ಟಿರುವಂತದ್ದು, ಇಂಥದ್ದು ಯಾಕೆ ಮತ್ತೆ ಸಣ್ಣತನ ನೋಡ್ತಾರೆ ಅಂತ ಇಲ್ಲಿ ಲೋಕಲ್ ಅಥಾರಿಟಿ.
ಅದೇ ಇಲ್ಲಿ ನಮ್ಮ ಜಮೀನು, ನಮ್ಮ ದೇವನಹಳ್ಳಿ ಜಮೀನು ತಗೊಂಡು ಅಲ್ಲಿ ಜಮೀನು ಕೊಟ್ಟವ್ರಿಗೆಲ್ಲ ಕೆಲಸ ಕೊಡ್ತೀವಿ ಅಂತೇಳಿ ಒಬ್ರಿಗೂ ಕೆಲಸ ಕೊಡಲಿಲ್ಲ. ನಾನೇ ಸುಮಾರು ಒಂದು 25-30 ಜನ ರೆಫರ್ ಮಾಡಿದ್ದೀನಿ, ಒಬ್ರಿಗೂ ಕೆಲಸ ಕೊಡಿಲ್ಲ. ಈಗ ಕೊಡ್ತೀವಿ. ನಾನು 2 ಸಾರಿ ಮೀಟಿಂಗ್ ತಗೊಂಡಿದ್ದೀನಿ ಅವ್ರನ್ನ. ಉಪಾಧ್ಯಕ್ಷ, ಡೈರೆಕ್ಟ್ ಉಪಾಧ್ಯಕ್ಷ ಹತ್ರ 2 ಸಾರಿ ನಾವು ಮೀಟಿಂಗ್ ತಗೊಂಡಿದ್ದೀವಿ. ಫಾಕ್ಸ್ಕಾನ್ ಹೋಗಿ ನಾನೇ ಕುಂತ್ಕೊಂಡು ಇನ್ಸ್ಪೆಕ್ಟರ್ ನಾವು ಮತ್ತು ಕೆಲವು ಮುಖಂಡರು ಹೋಗಿ ತಗೊಂಡು ನಮ್ಮ ಸುತ್ತಮುತ್ತ ಹಳ್ಳಿಗಳು ತಗೊಬೇಕಂದ್ರೆ ಒಬ್ರಿಗೂ ಇಲ್ಲಿವರೆಗೂ ಒಬ್ರಿಗೂ ಕೆಲಸ ತಗೊಂಡಿಲ್ಲ.